ಹೋರಾಟಕ್ಕೆ ಬೇಕೇ ಬೇಕು, ಬೇಕೇ ಬೇಕು. ಎಲ್ಲಿವರೆಗೂ ಹೋರಾಟ? ಎಲ್ಲಿವರೆಗೂ ಹೋರಾಟ? ಬೇಕೇ ಬೇಕು, ಬೇಕೇ ಬೇಕು. ಗ್ರಾಮ ಸಹಾಯಕರ ಹೋರಾಟಕ್ಕೆ, ಗ್ರಾಮ ಸಹಾಯಕರ ಹೋರಾಟಕ್ಕೆ, ಗ್ರಾಮ ಸಹಾಯಕರ ಹೋರಾಟಕ್ಕೆ, ಗ್ರಾಮ ಸಹಾಯಕರ ಹೋರಾಟಕ್ಕೆ. ಪಾಂಪ್ಲೆಟ್ಗಳನ್ನ ಕೈಯಲ್ಲಿ ಹಿಡ್ಕೊಂಡ್ಮೇಲೆ.
ಸರ್ ಈ ಕಡೆ ಸರ್.
ಯಾವುದೇ ವಿಧವಾದ ತೊಂದರೆ ಇಲ್ಲದಂಗೆ ನಮ್ಮ ಕಡತನ ಯಥಾವತ್ತಾಗಿ ನಾವೇನು ಡಿಮ್ಯಾಂಡ್ ಮಾಡಿದೀವಿ, ಏನು ಮನವಿ ಕೊಟ್ಟಿದ್ದೀವಿ, ಅದನ್ನ ಯಥಾವತ್ತಾಗಿ ಫೈನಾನ್ಸ್ ಡಿಪಾರ್ಟ್ಮೆಂಟ್ ಕಳಿಸಿದ್ದೀರ. ನಾವೇನು ಮನವಿ ಮಾಡಿದ್ದೀವಿ? ನಾವೇನ್ ಮನವಿ ಮಾಡಿದ್ದೀವಿ ಅಂದ್ರೆ, ಮಾನ್ಯ ಕಂದಾಯ ಸಚಿವರಿಗೆ, ಕಂದಾಯ ಇಲಾಖೆಯ ಪ್ರಧಾನ ಕಾರ್ಯದರ್ಶಿಗಳಿಗೆ ನಮ್ಮ ಮನವಿ ಇಷ್ಟೇ ಇತ್ತು. ಕರ್ನಾಟಕ ರಾಜ್ಯದಲ್ಲಿ ಹತ್ತು ಸಾವಿರದ ನಾನ್ನೂರ ಐವತ್ತು ಜನ ಇದ್ದೀವಿ. ಹತ್ತು ಸಾವಿರದ ನಾನ್ನೂರ ಐವತ್ತು ಜನ ಗ್ರಾಮ ಸಹಾಯಕರಿಗೆ ಈಗಾಗಲೇ ಮಾನ್ಯ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರು ನಿಮಗೆ ಸೇವಾ ಭದ್ರತೆ ಕೊಡ್ತೀವಿ, ಸುಪ್ರೀಂ ಕೋರ್ಟ್ ತೀರ್ಪಿನ ಪ್ರಕಾರ ವೇತನ ಹೆಚ್ಚು ಮಾಡ್ತೀವಿ ಅಂತ ಮಾನ್ಯ ಸಿದ್ದರಾಮಯ್ಯ ಅವರು ಹೇಳಿದ್ರು. ಆ ಹಿಂದೆ ನಮ್ಮದೇ ಆದ ಪ್ರತ್ಯೇಕ ಸಭೆ ಮಾಡಿ ಆವತ್ತಿನ ಸಭೆಯಲ್ಲಿ ಫೈನಾನ್ಸ್ ಸೆಕ್ರೆಟರಿ ಮತ್ತು ಕಂದಾಯ ಕಾರ್ಯದರ್ಶಿಗಳನ್ನು ಕರೆಸಿಕೊಂಡು ಅಡ್ವೊಕೇಟ್ ಜನರಲ್ ಅವರ ರಿಪೋರ್ಟ್ ತಗೊಂಡು ಈ ಕೂಡಲೇ ಇದು ಮಾಡಿ ಅಂತ ಮಾನ್ಯ ಮುಖ್ಯಮಂತ್ರಿ ಹೇಳಿದ್ರು. ಅದನ್ನು ಯಥಾವತ್ತಾಗಿ ಮುಂದುವರಿಸ್ತಾ ಇಬ್ರು ಅಡ್ವೊಕೇಟ್ ಜನರಲ್ ನಮ್ಮ ಪರವಾಗಿ, ಹೌದು ಗ್ರಾಮ ಸಹಾಯಕರಿಗೆ ಅನ್ಯಾಯ ಆಗಿದೆ, ಹತ್ತು ಸಾವಿರದ ನಾನ್ನೂರ ಐವತ್ತು ಗ್ರಾಮ ಸಹಾಯಕ ಕಂದಾಯ ಇಲಾಖೆಯಲ್ಲಿ ಪ್ರಾಮಾಣಿಕವಾಗಿ ಕೆಲಸ ಮಾಡ್ತಾ ಇದ್ದಾರೆ, ಯಾವುದೇ ಕಾನೂನು ತೊಡಕಿಲ್ಲ, ಇವರಿಗೆ ಸೇವಾ ಭದ್ರತೆ ಮಾಡ್ಬೋದು ಅಂತ ಹೇಳಿದ್ದಾರೆ. ಇದ್ರ ಜೊತೆಗೆ ಸನ್ಮಾನ್ಯ ಕಂದಾಯ ಸಚಿವರು ಬೆಳಗಾವಿ ಅಧಿವೇಶನದಲ್ಲಿ ನಾವು ಪಾದಯಾತ್ರೆ ಮುಖಾಂತರ ಹೋರಾಟಕ್ಕೆ ಹೋದಾಗ ಮಾನ್ಯ ಕಂದಾಯ ಸಚಿವರು ಅವತ್ತು ಮಾತಾಡಿದ್ದು ನಮಗೆ ಬಹಳ ಇಡೀ ಹತ್ತು ಸಾವಿರ ಜನಕ್ಕೂ ಬಹಳ ಖುಷಿ ಆಯ್ತು. ಏನಂದ್ರು, ನಮ್ಮ ಸರ್ಕಾರದಲ್ಲಿ ನಿಮ್ಮಂತ ಬಡವರು ಹೋರಾಟ ಮಾಡಕ್ ನಾವು ಬಿಡಲ್ಲ, ನಿಮ್ಮ ನೀವು ಹೋರಾಟ ಮಾಡಕ್ಕೆ ನಮ್ಮ ಮೊದಲೇ ನಿಮ್ಗೆ ನ್ಯಾಯ ಕೊಡಿಸೋದು ನಮ್ಮ ಧರ್ಮ ಆಗಿತ್ತು. ಆಕಸ್ಮಿಕವಾಗಿ ತಪ್ಪೇ ಇವತ್ತು ಬಂದಿದ್ದೀರಿ ನೀವು, ನಿಮಗೇನು ನಿಮ್ಮ ಬೇಡಿಕೆ ಇದೆ ಸೇವಾ ಭದ್ರತೆ, ಸನ್ಮಾನ್ಯ ಮುಖ್ಯಮಂತ್ರಿ ಜೊತೆಗೆ ನಾನು ಮಾತಾಡಿ ಕೇವಲ ಮೂರೇ ಮೂರು ತಿಂಗಳಲ್ಲಿ ಇದನ್ನ ನಿಮಗೆ ಅನುಕೂಲ ಮಾಡ್ಕೊಡ್ತೀನಿ ಅಂತ ಮಾತು ಕೊಟ್ಟಿದ್ರ ಇಲ್ವಾ?
ಕಂದಾಯ ಸಚಿವರು ಮಾತು ಕೊಟ್ಟಿದ್ರೆ ಇಲ್ವೋ? ಅದೇ ಕೃಷ್ಣ ಬೈರೇಗೌಡ ಸಾಹೇಬರು ಈಗಿದ್ದಾರೆ ಕಂದಾಯ ಸಚಿವರಾಗಿ. ಇವತ್ತು ಕ್ಯಾಬಿನೆಟ್ ಮೀಟಿಂಗ್ ನಡೀತಾ ಇದೆ ಸ್ವಾಮಿ. ನಮ್ಮ ಕಂದಾಯ ಇಲಾಖೆಯಲ್ಲಿ ಪ್ರಿನ್ಸಿಪಲ್ ಸೆಕ್ರೆಟರಿಯಿಂದ ಹಿಡಿದು ಕಮಿಷನರ್ ವರೆಗೂ ಎಲ್ಲರೂ ಕೂಡ ಪಾಪ ನಮ್ ಬರುವಾಗ ಬರೆದು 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 ಕಳ್ಸೋದು, ವಿಧಾನಸೌಧದಲ್ಲಿ ಫೈನಾನ್ಸ್ ಡಿಪಾರ್ಟ್ಮೆಂಟ್ ವಾಪಸ್ ಬರೋದು. ಅಲ್ಲಿ ನಮ್ಮ ಗ್ರಾಮ ಸಹಾಯಕರು ನಮ್ಮನ್ನ ಲೀಡರ್ನ ನೀವೇನ್ ದನ ಕಾಯ್ತಾ ಇದ್ದೀರ ನನ್ನ ಮಕ್ಕಳ ಅಂತ ಬಾಯಿಗೆ ಬೇಡ ನಾವು ಬೈಸ್ಕೊತಾ ಇದೀವಿ, ನಮ್ಮನ್ನ ಬೈಸ್ಕೊತಾ ಇದೀವಿ ನಾವು. ಏನ್ ಮಾಡ್ತಾ ಇದ್ದೀರಾ ನೀವು? ಅಟ್ಲೀಸ್ಟ್ ನಿಮ್ ಯೋಗ್ಯತೆಗೆ ಆ ವಿಧಾನಸೌಧದಲ್ಲಿ ಫೈನಾನ್ಸ್ ಡಿಪಾರ್ಟ್ಮೆಂಟ್ ಮೂರು ಸಾರಿ ವಾಪಸ್ ಬಂತಲ್ಲ, ಏನು ಅವ್ರು ಇನ್ನ ಪದಗಳು ಬಳಸ್ತಾ ಇದ್ದಾರೆ. ಮೊದಲೇ ನಮ್ ಗ್ರಾಮ ಸಹಾಯಕರು ಇಲ್ಲಿಂದ ಬಿಟ್ರೆ ಸಾಕು, ಅಲ್ಲಿ ಫುಲ್ ಕೆಲಸ ಅವ್ರಿಗೆ, ಇಪ್ಪತ್ನಾಲ್ಕು ಗಂಟೆಗಳು ಕೆಲಸನೇ. ಯಾಕಂದ್ರೆ ಅಧಿಕಾರ ತಹಸೀಲ್ದಾರ್ ಹತ್ರ ನಾನು ಸಹಿ ಅನಿಸ್ಕೋಬೇಕು, ರೆವಿನ್ಯೂ ಇನ್ಸ್ಪೆಕ್ಟರ್ ನಾನು ಸಹಿ ಅನಿಸ್ಬೇಕು, ವಿಲೇಜ್ ಅಕೌಂಟ್ ಹತ್ರ ನಾನು ಸಹಿ ಅನಿಸ್ಕೋಬೇಕು, ಎ ಸಿ ಹತ್ರ ನಾನು ಸಹಿ ಅನಿಸ್ಕೋಬೇಕು, ಡಿ ಸಿ ಹತ್ರ ನಾನು ಸಹಿ ಅನ್ಸ್ಕೋಬೇಕಂತೇಳಿ ಹಿಗ್ಗಾಮುಗ್ಗಿ ಪ್ರಾಮಾಣಿಕವಾಗಿ ಕೆಲಸ ಮಾಡ್ತಾ ಇದ್ದೇವೆ ಇಲ್ವಾ ನಾವು? ಹಂಗಾಗಿ ಅಂತ ಪ್ರಾಮಾಣಿಕವಾಗಿ ಕೆಲಸ ಮಾಡೋರು ಸುಮ್ಮನೆ ಇರುತ್ತೆ ಸಿಟ್ಟು, ಆ ಸಿಟ್ಟೆಲ್ಲ ನಮ್ಮ ಮೇಲೆ ಬಿಡ್ತಾ ಇರ್ತಾರೆ. ಅವರು ಮಾತಾಡ್ತಾರೆ ಮಾತಾಡ್ತಾರೆ. ಈಗ ನಾವು ಕೂಡ ಸುಮ್ಮನೆ ಇರ್ಬೇಕಾ? ನಾವು ಕೂಡ ಸುಮ್ಮನೆ ಇರ್ಬೇಕಾ? ಮೂರ್ನಾಲ್ಕು ಸಾರಿ ಫೈನಾನ್ಸ್ ಡಿಪಾರ್ಟ್ಮೆಂಟ್ ವಾಪಸ್ ಬಂದಾಗ ಸುಮ್ಮನೆ ಇರಕ್ಕಾಗುತ್ತಾ? ಅದಕ್ಕೆ ಈ ಅನಿರ್ದಿಷ್ಟಾವಸ್ಥೆ ಮುಷ್ಕರ. ಈ ಹತ್ತು ಸಾವಿರದ ನಾನ್ನೂರ ಐವತ್ತು ಜನ ಪ್ರಾಮಾಣಿಕವಾಗಿ ಒಂದಲ್ಲ ಎರಡು ದಿನದಲ್ಲ ನಮ್ಗೆ ನ್ಯಾಯ ಸಿಗೋವರೆಗೂ ನಾವು ಎತ್ತಾಗಲ್ಲ ಅಂತ ಕೇಳಿದ್ರೆ ನಮಗೂ ಕೂಡ ಮಾನವೀಯತೆ ಇದೆ, ಮನುಷ್ಯತ್ವ ಇದೆ. ನಾವು ಈಗ ಮುಂಗಾರು ಅನ್ನೋ ಒಂದು ಕಾರಣಕ್ಕೆ ಅನೇಕ ನಾವು ನಮ್ಮ ಗ್ರಾಮ ಸಹಾಯಕರು ಇವತ್ತು ಸರ್ ನೀವು ಇವತ್ತು ಒಂದಾಗಿದ್ದೀರಿ, ಇವತ್ತೇ ಕ್ಯಾಬಿನೆಟ್ ಮೀಟಿಂಗ್ ಇದೆ, ನಮ್ಗೆ ನ್ಯಾಯ ಸಿಗುತ್ತೆ ಅನ್ನೋ ನಮ್ಗೆ ನಂಬಿಕೆ ಇದೆ, ನಮ್ಗೆ ರೈತರಿಗೆ ತೊಂದರೆ ಆಗ್ಬಾರ್ದು ಅಂತ ಕೆಲವರೆಲ್ಲ ನಾವು ನಾವು ವಿನಂತಿ ಮಾಡಿಕೊಂಡಾಗ ತಾವು ಬಹಳ ಸ್ಪಷ್ಟವಾಗಿ ಸ್ಪಂದಿಸಿದ್ದೀರಿ. ನಿಮಗೆ ನಾವು ಋಣಿ ಇಡ್ತೀವಿ. ಹತ್ತು ಸಾವಿರದ ನಾನ್ನೂರ ಐವತ್ತು ಜನ ಗ್ರಾಮ ಸಹಾಯಕ ಜೋರ ಚಪ್ಪಾಳೆ ಸಾಹೇಬ್ರಿಗೆ. ಆದ್ರೆ ಸ್ವಾಮಿ ನಮ್ಗೆ ನ್ಯಾಯ ಸಿಕ್ಕಿಲ್ಲ ಸ್ವಾಮಿ, ನಮ್ಗೆ ನ್ಯಾಯ ಸಿಕ್ಕಿಲ್ಲ, ನಮ್ಮೆಲ್ಲಿರೋ ಕಡತ ಅಲ್ಲೇ ಇದೆ. ನಾವು ಕಷ್ಟಪಟ್ಟು ನಿಮ್ಮಿಂದ ಅಯ್ಯ ಬುದ್ಧಿ ಅಂತ ಬರ್ಸ್ಕೊಂಡು ಹೋಗೋದು, ಆ ಫೈನಾನ್ಸ್ ಅವ್ರು ಸುಮ್ಮನೆ ಹಿಂಗ್ ಬಿಸಾಕೋದು. ಕ್ಯಾರೆ ದಾಸನಲ್ಲ ರೀ, ಎಷ್ಟು ಕೈ ಮುಗಿದ್ರು ಅಷ್ಟೇ, ಎಷ್ಟು ಕಾಲಿಗೆ ಬಿದ್ರು ಅಷ್ಟೇ, ಏನ್ ಮಾಡಿದ್ರು ಅಷ್ಟೇ. ನಾವೇನ್ ಮಾಡ್ಬೇಕು ಹೇಳಿ ಸ್ವಾಮಿ? ರಾಜ್ಯ ಸರ್ಕಾರದಲ್ಲಿ ತೊಂಬತ್ಮೂರು ಅಸಂಘಟಿತ ಕಾರ್ಮಿಕರಿಗೆ ಮೂವತ್ತ್ ನಾಲ್ಕು ಸಾವಿರ ಜನ ಒಬ್ಬರಿಗೆ, ಹನ್ನೊಂದು ಸಾವಿರ ಜನ ಒಬ್ಬರಿಗೆ, ಈ ರೀತಿ ಹಂತ ಹಂತವಾಗಿ ಪರ್ಮನೆಂಟ್ ಮಾಡಿದೀರಾ. ನಾವೇನ್ ಪಾಪ ಮಾಡಿದೀವಿ? ಹತ್ತು ಸಾವಿರ ಜನ, ಹತ್ತು ಸಾವಿರದ ನಾನ್ನೂರ ಐವತ್ತು ನಾವೇನ್ ಪಾಪ ಮಾಡಿದ್ವಿ? ನಮ್ಗೆ ಯಾಕೆ ಮಾಡ್ತಾ ಇದ್ದಾರೆ ತರ ಮಾಡ್ತಾ ಇದ್ದೀರಿ? ಅವ್ರಿಗೆಲ್ಲ ಮೂವತ್ನಾಲ್ಕು ಸಾವಿರ ಐವತ್ತು ಸಾವಿರ ಸಂಬಳ ಕೊಡ್ತಾ ಇದ್ರಲ್ಲ ಸ್ವಾಮಿ, ಸಂತೋಷ. ನಮಗೆ ಕನಿಷ್ಠ ಪಕ್ಷ ಸುಪ್ರೀಂ ಕೋರ್ಟ್ ತೀರ್ಪಿನ ಪ್ರಕಾರ ಇಪ್ಪತ್ತೇಳು ಸಾವಿರ ಸಂಬಳ ಕೊಡಿ ನೀವು.
ಯಾಕೆ ಕೊಡಬಾರ್ದು? ಯಾವ ಕಾನೂನು ಅಡ್ಡ ಬಂದಿದೆ ನಿಮಗೆ? ಏನ್ ತೊಂದರೆ ಆಗಿದೆ? ಸನ್ಮಾನ್ಯ ಕಾರ್ಮಿಕ ಸಚಿವರು ಸಂತೋಷ್ ಲಾಡ್ ಅವರು ಸ್ಪಷ್ಟವಾಗಿ ಕಂದಾಯ ಸಚಿವರ ಹತ್ರ ನೇರವಾಗಿ ನಮ್ಮ ಗ್ರಾಮ ಸಹಾಯಕ ಲೀಡರ್ ಅವರಿಗೆ ಮಾತಾಡಿದ್ರು. ಸುಪ್ರೀಂ ಕೋರ್ಟ್ ತೀರ್ಪಿದೆ ಅಣ್ಣ, ಎಂತ ಕಾರ್ಮಿಕರು ಪ್ರೈವೇಟ್ ಅಲ್ಲಿ ಕೆಲಸ ಮಾಡೋರು ಕೂಡ ಇಷ್ಟು ಕೊಡ್ಬೇಕು ಸಂಬಳ, ಅಂತದ್ರಲ್ಲಿ ಗೌರ್ಮೆಂಟ್ ಅಲ್ಲೇ ಕೆಲಸ ಮಾಡ್ತಾ ನಾವು ಸುಮ್ಮನೆ ಇರೋಕ್ಕಾಗುತ್ತೆ ಅಂತ ನಗನಗ್ತಾ ಮಾತಾಡಿದ್ರು ನಮ್ಮ ಕಂದಾಯ ಸಚಿವರು ಕೃಷ್ಣ ಬೈರೇಗೌಡ ಜೊತೆಗೆ ಸಂತೋಷ್ ಲಾಡ್ ಅವರು.